ಹಾಗಾದ್ರೆ ಈಗ ರೊಟ್ಟಿ ಮಾಡಿದ್ರಿ ಇಲ್ಲಿ, ಮನ್ಯಾಗ ಮಾಡೋಕ್ಕಿಂತ ರೊಟ್ಟಿ ಮತ್ತೆ ಇಲ್ಲಿ ಮಾಡೋದಕ್ಕೆ ಏನ್ ವ್ಯತ್ಯಾಸ ಅನಿಸ್ತ್ರಿ, ಏನ್ ಅನಿಸ್ತ್ರಿ ನಿಮ್ಗೆ ಇದು?
ಹಾ ರೀ. ಬಾಳ ಖುಷಿ ಅನಸ್ತ್ರಿ. ಒಂದೇದ್ ಹೇಳ್ಬೇಕಂದ್ರ ಇದು ಕಾಂಪಿಟೇಟಿವ್ ಅನ್ಸುತ್ರಿ. ಹಿಂದಿನ ಮಕ್ಕಳಿಗೆ ನಾವು ಮಾಡ್ಬೇಕಲ್ಲ ಅನ್ನೋದ್ ಬರತ್ತ. ಈ ರೊಟ್ಟಿ ಅಂದ ತಕ್ಷಣ ಎಲ್ಲಾರು ಕೊಮ್ಮನ್ಗೆ ಹಾಕಿ ಲಟ್ಸುದು ಲಟ್ಸುದು. ಇವಾಗ ನಾವು ಕೂಡ ಲಟ್ಟಿಸ್ತೀವಿ. ಪ್ರಜಾವಾಣಿ ಪೇಪರ್ ಒಳಗ ಇವ್ರು ಹಾಕಿರೋದ್ರಿಂದ ನಮಗ್ ಮಾಹಿತಿ ಸಿಕ್ತು. ಅದ್ರಲಿಂತ ನಾವು ಗುಳದ್ಗುಡ್ ಪಕ್ಕ ಪರುತಿ ಅಂತ ಹಳ್ಳಿಲಿಂದ ಬಂದೇವ್ರಿ. ಆದ್ರೆ ಮಾಡಿದ ಒಂದ್ ಎಕ್ಸ್ಪೀರಿಯನ್ಸ್ ಲೈಫ್ ಲಾಂಗ್ ಮರ್ಯಾಕ್ ಆಗಂಗಿಲ್ಲ. ಒಂದ್ ಗುಡ್ ಎಕ್ಸ್ಪೀರಿಯನ್ಸ್ ಈ ಊರಿನವ್ರಿಗೆ. ಈಗ ಇದೇ ಇಂಥ ಒಂದ್ ಆಪರ್ಚುನಿಟಿ ಯಾರು ಕೊಟ್ಟಿಲ್ಲ. ನಾ ಸಣ್ಣಕ್ಕಿದ್ದಾಗಿಂದ ರೊಟ್ಟಿ ಮಾಡಕ್ ಕಲ್ತೇನಿ. ಇಂಥ ಒಂದ್ ಅವಕಾಶಕ್ಕ ನಾ ಬಾಳ ಕಾದೇನಿ, ಬಾಳ ದಿನದ ಕಾದೇನಿ. ಈಗ ನಂಗ 30 ಇಯರ್ಸ್ ಅಂದ್ರ 30 ವರ್ಷ ನಾ ಕಾದೇನಿ. ನಾ 4ನೇ ಕ್ಲಾಸ್ ಹೋಗಬೇಕಾದಾಗ ರೊಟ್ಟಿ ಮಾಡಕ್ ಕಲ್ತೇನಿ. ನಮ್ಮ ಮನ್ಯಾಗ ಸಣ್ಣಿಂದ ಮದ್ವಿ ಮಾಡ್ಯಾರ ಅಂತ ಹೇಳಿ ಅವಾಗ್ಲಿಂದ ನಾ ಬೆಂಬಲ ಕೊಟ್ಟಾರ, ಮಾಡ ಕಲ್ಕೋ, ದನ್ ಮನೆ ಹಿಂದ್ ಬೀಳ್ಬೇಡ ಅಂತ ಹೇಳಿ. ಅದ ಪ್ರೋತ್ಸಾಹನ ನನಗೆ ಈಗ ಸಿಕ್ಕೈತಿ. ಆದ್ರ ಆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇಲ್ಲೊಂದ್ ಅವಕಾಶ ಸಿಕ್ತ ಅಂತ ನಂಗೆ ಬಹಳ ಖುಷಿ ಆಗೈತ್ರಿ.
ಅಂದ್ರೆ ಈಗ ಈಗಿನ ಯಂಗ್ಸ್ಟರ್ಸ್ ಏನಿದಾರಲ್ರಿ, ಎಲ್ಲರೂ ಅಂದ್ರೆ ಈಗ ಮಷೀನ್ ತಗೊಂಡ್ ಬಂದ್ಬಿಡ್ತಾರ, ನಂತರ ಲಟ್ಟಿಸ್ ರೊಟ್ಟಿ ಮಾಡ್ತಾರೆ.
ಹಾ ರೀ, ಹೌದ್ರಿ ಹೌದ್ರಿ.
ಸೊ ಕೈ ಬ್ಯಾಣೆ ಕವು ಅದ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಅವ್ರಿಗೆ?
ಒಂದ್ ಹೇಳ್ಬೇಕಂದ್ರಿ, ಪೌಷ್ಟಿಕತೆ ಬಡದ್ ಮಾಡೋದ್ರೊಳಗ ಜಾಸ್ತಿ ಐತ್ರಿ, ಲಟಿಸ್ ಮಾಡೋದ್ರಾಗ ಜಾಸ್ತಿ ಇಲ್ಲ. ಒಂದೇದ್ ಹೇಳ್ಬೇಕಂದ್ರ ಫಾಸ್ಟ್ ಆಕೈತಿ, ಒಪ್ಕೊಂತೀವಿ. ಜನರೇಷನ್ ಫಾಸ್ಟ್ ಐತಿ, ಮಾಡಾಕ್ ಟೈಮ್ ಇಲ್ಲ. ಬಟ್ ಹೊಟ್ಟೆಗ್ ತಿನ್ನಾಕ ಟೈಮ್ ಇಲ್ಲ ಅಂದ್ರ ಮಾಡಿ ಏನ್ ಉಪಯೋಗ ಅಲ್ರಿ. ತಿನ್ನಾಕ ಟೈಮ್ ಬೇಕು ಸ್ವಲ್ಪ ಸ್ವಲ್ಪ ಅಲ್ಲ ಸ್ವಲ್ಪ ನಾವ್ ಶ್ರಮ ವಹಿಸಿ ತಿಂದ್ರ ಅದು ನಮ್ ಹೊಟ್ಟಿಗೆ ಹತ್ತತ್ ಅಂತ ಅನ್ಸತ್ರಿ ನಮಗ.
ಒಟ್ಟಿನಲ್ಲಿ ಖುಷಿ ತಂದಿದೆ ನಿಮ್ಗೆ.
ಬಹಳ ಖುಷಿ ಆಗೈತ್ರಿ. ಅದ್ರಾಗೇನ ಇವಾಗ ಕಡಿಮೆ ಅಂದ್ರೆ ಒಂದ್ ನಾನ್ 10 ವರ್ಷ ಇದ್ದಾಗಿಂದ ಕನಸ್ ಕಾಣಕತ್ತಿದ್ದೆ, ಎಲ್ಲಾರು ರೊಟ್ಟಿ ಕಾಂಪಿಟೇಷನ್ ಇರ್ಬೇಕು, ನಾ ಹೋಗ್ಬೇಕು ಅಂತ ಹೇಳಿ. ನಾನ 4ನೇ ಕ್ಲಾಸ್ ಇರುವಾಗ ರೊಟ್ಟಿ ಮಾಡಕ್ ಕಲ್ಕೊಂಡಿದ್ದೆ. ಅಲ್ಲಿ ಇಲ್ಲಿವರೆಗೂ ಕಾದೀನಿ. ಬಟ್ ಈಗ ರೀಸೆಂಟ್ ಆಗಿ 2 ವರ್ಷ ನಾನು ರೊಟ್ಟಿ ಲಟ್ಸಿನಿ. ಇನ್ಮ್ಯಾಲ ರೊಟ್ಟಿ ಲಟ್ಟಿಸ್ಬಾರ್ದು, ನಾನು ಬಡ್ದ ಇಟ್ಕೋಬೇಕು, ಯಾವಾಗಾರ ಒಂದ್ ಅವಕಾಶ ಸಿಕ್ಕ ಸಿಗ್ತೈತಿ ಅಂತ ಅನ್ಸುತ್ರಿ ಈಗ ನಂಗ.
Thank you, thank you.
Thanks ರೀ.